ಸ್ಟಾರ್ಟ್.
ಶ್ರೀ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಮಾನ್ಯರೇ, ಬದುಕೆಂದರೆ ಹೀಗೆ, ಇದುವೇ ಬದುಕು ಎಂದು ತೋರಿದ ಆದರೆ ನನ್ನೆಲ್ಲ ಹಿರಿಯರಿಗೆ ನನ್ನ ವಂದನೆಗಳು. ಭಗವದ್ಗೀತೆಯನ್ನು ನಂಬಿರುವಂತಹ ನನಗೆ ನಾನು ಹೇಳಿದ ಈ ಒಂದು ಶ್ಲೋಕವು ನನ್ನ ಸಮೃದ್ಧಿಯ ಬದುಕಿಗೆ ಮುನ್ನುಡಿಯನ್ನು ಬರೆದಿದೆ. ಗೀತೆಯ ಬೋಧನೆ ಶ್ರೀಮದ್ ಭಗವದ್ಗೀತೆಯು ಇಂದು ದೇಹಕೇರಿದ ಬದುಕಿನ ಸುಳಿಯಲ್ಲಿ ಸಿಕ್ಕು ವಿನಾಶದ ದಾರಿಯಲ್ಲಿ ಹೋಗುತ್ತಿರುವ ಪ್ರತಿಯೊಬ್ಬರಿಗೂ, ಸಮಾಜಕ್ಕೂ, ದೇಶಕ್ಕೂ ಆತ್ಮಕೇರಿತ ಬದುಕನ್ನು ಬದುಕುತ್ತಾ ರಕ್ಷಣೆ ನೀಡುವ ದಾರಿಯನ್ನು ತೆರೆದಿರಿಸಿದೆ. ಸ್ನೇಹಿತರೆ, ಮಣ್ಣಲ್ಲಿ ಮಣ್ಣಾಗಿ ಹೋಗುವ ಈ ದೇಹಕ್ಕೆ ಭಗವದ್ಗೀತೆ ಸಂಜೀವಿನಿಯಾಗಿ ತೊಡಗುವುದು. ಬಂದದ್ದನ್ನು ಬಿಡಬೇಡ, ಬಾರದಿರುವುದಕ್ಕೆ ಚಿಂತಿಸಲೇಬೇಡ ಎಂಬ ಸಂದೇಶವೊಂದು ಜೀವನವನ್ನು ಹಗುರ ಮಾಡುವುದು. ಜಗತ್ತು ಓಡುತ್ತಿದೆ, ಬದುಕು ಜಾಗೃತಿಯತ್ತ ವಾಲುತ್ತಿದೆ ಎಂದರೆ ಅದು ಉತ್ಪ್ರೇಕ್ಷೆಯಲ್ಲ ಎಂದು ನಾನು ನಂಬಿದ್ದೇನೆ. ಕಾರಣ, ಶ್ರೀಕೃಷ್ಣನೇ ಒಂದೆಡೆ ಅರ್ಜುನನಿಗೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಎಂದಿದ್ದಾನೆ. ಕರ್ಮ ಮಾಡುವುದಷ್ಟೇ ನಿನ್ನ ಕೆಲಸ, ಅದರ ಫಲಾಫಲವನ್ನು ನನಗೆ ಬಿಟ್ಟುಕೊಡು ಎಂದು ಅರ್ಜುನನಿಗೆ ಹೇಳಿದ್ದಾನೆ. ಈ ಮಾತನ್ನು ಕೇಳಿದಾಗ ನನಗನಿಸಿದ್ದು, ಕರ್ಮವಿಲ್ಲದೆ ಬದುಕಿಲ್ಲ, ಕರ್ಮ ಮಾಡಿದವನಿಗೆ ಆ ದೇವನೂ ಒಲಿಯುತ್ತಾನೆ, ಆದ್ದರಿಂದ ಕಾಯಕದತ್ತ ನಮ್ಮ ಚಿತ್ತ ಇರಬೇಕು ಎನ್ನಿಸಿತು. ಗೀತೆಯು ಮಾನವ ಸ್ವಭಾವದ ಹತ್ತು ಹಲವು ಮಜಲುಗಳನ್ನು ವಿಶ್ಲೇಷಿಸಿ ಪರಿಪೂರ್ಣತೆಯೆಡೆಗೆ ಸಾಗುವ ದಾರಿಯನ್ನು ತಿಳಿಗೊಳಿಸುತ್ತದೆ. ಮಿತ್ರರೇ, ಅಂದು ಧರ್ಮರಾಯ ಕಾಡಿಗೆ ಹೋದ. ತಿರುಗಿ ಬಂದಾಗ ಐದು ಗ್ರಾಮವನ್ನಷ್ಟೇ ಕೇಳಿದ. ಕುರುರಾಯ ಸುಖಿ ಎಂದರೆ ಸಾಕು ಎಂದ. ಆಹಾ, ಎಂತಹ ವಿಶಾಲವಾದಂತಹ ಮನೋಭಾವನೆ! ತನ್ನ ವೈರಿಯನ್ನು ಕ್ಷಮಿಸುವಂತಹ ಗುಣ ಧರ್ಮರಾಯನಿಗೆ ಇತ್ತು. ಈ ಗುಣವೇ ನನಗೂ ಇಷ್ಟವಾಯಿತು. ಸ್ನೇಹಿತರೆ, ನಾವೆಲ್ಲ ಸಹಕಾರ ಮನೋಭಾವವನ್ನು ನಂಬಿ ಮುನ್ನಡೆಯನ್ನು ಇಟ್ಟವರೇ. ಪಾಂಡವರು ಧರ್ಮವನ್ನು ಬಿಡಲೇ ಇಲ್ಲ. ಅದೇ ಧರ್ಮ ಅವರಿಗೆ ಪುನಃ ರಾಜ್ಯವನ್ನು ತಂದುಕೊಟ್ಟಿತು. ಭಗವದ್ಗೀತೆಯಲ್ಲಿ ಸತ್ಯ, ಶಾಂತಿ, ನೆಮ್ಮದಿ ಇದೆ, ಆರಾಧನಾ ಗುಣವಿದೆ, ಕುಸಿಯುತ್ತಿರುವಂತಹ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಅಗಾಧವಾದಂತಹ ಶಕ್ತಿ ಇದೆ. ಪಠಣ ಮಾಡುವುದರಿಂದ ಮಾನಸಿಕ ನೆಮ್ಮದಿ ಇದೆ. ಅಷ್ಟೇ ಅಲ್ಲ, ಸ್ನೇಹ ಪ್ರೀತಿಯನ್ನು ಹಂಚುವಂತಹ ಗುಣವಿದೆ. ಪರಸ್ಪರಂ ಭಾವಯಂತಹ ಎಂದು ಶ್ರೀಕೃಷ್ಣನೇ ಗೀತೆಯಲ್ಲಿ ಹೇಳಿದ್ದಾನೆ. ಊರ್ಧ್ವ ಮೂಲಮಧಃಶಾಖಮಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಭಗವಂತನು ಈ ಪ್ರಪಂಚವನ್ನು ವೃದ್ಧಿಗೊಳಿಸುತ್ತಿರುವನು. ಈ ಪ್ರಪಂಚಕ್ಕೆ ವೃದ್ಧಿಯೇ ಕೊಂಬೆ. ಆ ಕೊಂಬೆ ಮೇಲ್ಮುಖವಾಗಿ ಬೆಳೆಯುವ ಅಶ್ವತ್ಥ. ಈ ಅಶ್ವತ್ಥ ಸಾಕ್ಷಾತ್ ಪರಮಾತ್ಮನ ಸ್ವರೂಪ. ಈ ಅಶ್ವತ್ಥವನ್ನು ಉಳಿಸಿ ಬೆಳೆಸಿದರೆ ಜೀವನ ಸಮೃದ್ಧಿ. ಭಗವದ್ಗೀತೆಯ ಈ ಶ್ಲೋಕದ ಆಚರಣೆಯೊಂದನ್ನು ಪರಿಪಾಲಿಸಬಹುದಲ್ಲವೇ ಸ್ನೇಹಿತರೆ? ಶರೀರಂ ಯದಾವಾಪ್ನೋತಿ ಯಚ್ಚಾಪ್ಯುತ್ಕ್ರಾಮತೀಶ್ವರಃ ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಶಯಾತ್. ಹೇಗೆ ಗಾಳಿಯು ಗಂಧವಿರುವ ಸ್ಥಾನದಿಂದ ಗಂಧವನ್ನು ಗ್ರಹಿಸಿಕೊಂಡು ಮುಂದೆ ಹೋಗುತ್ತದೆಯೋ, ಅದೇ ರೀತಿಯಲ್ಲಿ ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು.
ಅಂತಹ ವ್ಯಕ್ತಿಯ ಜೊತೆಯಲ್ಲಿ ಸ್ನೇಹ ಸಂಬಂಧವನ್ನು ನಾವು ಬೆಸೆದರೆ ಮುಂದೆ ಸಮಾಜದಲ್ಲಿ ನಮಗೇ ಗೌರವ ಸಿಗುತ್ತದೆ. ಇದರರ್ಥ ಬೇರೇನಲ್ಲ, ತ್ಯಾಗಗುಣ ಮನೆ ಮಾಡಿರಬೇಕು ಎನ್ನುವುದಾಗಿ. ಅದರಂತೆ ತ್ಯಾಗಗುಣವನ್ನು ಬೆಳೆಸಿಕೊಳ್ಳೋಣ. ಆಯುಃ ಸತ್ವಬಲಾರೋಗ್ಯ ಸುಖ ಪ್ರೀತಿ ವಿವರ್ಧನಾಃ ತಸ್ಯಾಃ ಸ್ನಿಗ್ಧಾಃ ಸ್ಥಿರಾ ಹೃದಯ ಆಹಾರಾಃ ಸಾತ್ವಿಕ ಪ್ರಿಯಾಃ ಎಂಬ ಭಗವದ್ಗೀತೆಯ ಈ ಶ್ಲೋಕವು ಆಹಾರ ಪದ್ಧತಿಯನ್ನು ನಮಗೆ ತಿಳಿಸುತ್ತದೆ. ನಾವೆಲ್ಲ ಬಯಸುವುದು ಆಯಸ್ಸು, ಒಳ್ಳೆಯ ಬುದ್ಧಿ, ಬಲ, ಆರೋಗ್ಯ, ಸುಖ ಮತ್ತು ಪ್ರೀತಿ. ಇದಕ್ಕೆ ಪೂರಕವಾದಂತಹ ಆಹಾರ ತುಪ್ಪದಿಂದ ತಯಾರಿಸಿದಂತಹ ಸಾತ್ವಿಕ ಆಹಾರ. ಭಗವದ್ಗೀತೆಯು ಹೇಳಿದಂತೆ ಸಾತ್ವಿಕ ಆಹಾರ ಪದ್ಧತಿಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಆರೋಗ್ಯ ಚೆನ್ನಾಗಿದ್ದು ಜೀವನ ಸಮೃದ್ಧಿಯಿಂದ ಕೂಡಿರುತ್ತದೆ. ಅಹಿಂಸಾ ಸತ್ಯಮಕ್ರೋಧಸ್ತ್ಯಾಗ ಶಾಂತಿರಪೈಶುನಂ ದಯಾ ಭೂತೇಷ್ವ ಲೋಲುಪ್ತ್ವಂ ಮಾರ್ದವಂ ಹ್ರೀರಚಾಪರಂ. ಭಗವದ್ಗೀತೆಯ ಈ ಶ್ಲೋಕವು ಕಾಯೇನ ವಾಚ ಮನಸೇಂದ್ರಿಯಾಣಾಂ ಎನ್ನುವ ಮೂಲಕ ಸತ್ಯ, ತ್ಯಾಗ, ಶಾಂತಿ ಹಾಗೂ ಕ್ರೋಧಗೊಳ್ಳದೆ ತ್ಯಾಗವನ್ನು ಮಾಡಿ ನಿಮ್ಮ ಕಾಯಕದತ್ತ ಶ್ರದ್ಧೆ ವಹಿಸಿ ಎಂದು. ಇದು ಜೀವನದ ಪ್ರಗತಿಗೆ ನಾಂದಿ ಹಾಡುವುದು. ಭಗವದ್ಗೀತೆಯು ಆಡಂಬರವನ್ನು ನಿಷೇಧಿಸುತ್ತದೆ, ದರ್ಪವನ್ನು ಬಿಡಬೇಕೆಂದು ತಿಳಿಸುತ್ತದೆ. ಸ್ನೇಹಿತರೆ, ನಾಳೆ ಮಾಡಿದರಾಯಿತು, ಇಂದೇನು ಅವಸರ ಎಂದು ಸೋಮಾರಿಯಾಗಿ ಕಾಲ ಕಳೆಯುವಂತಹ ವ್ಯಕ್ತಿಗಳನ್ನು ಭಗವದ್ಗೀತೆಯು ಎಚ್ಚರಿಸುತ್ತದೆ. ಇಂದೇ ಕಾಯಕ ಮಾಡಿ ಅದರ ಪ್ರತಿಫಲವನ್ನು ಪಡೆಯಿರಿ ಎನ್ನುತ್ತದೆ. ಹಾಗಾಗಿ ಭಗವದ್ಗೀತೆಯ ಶ್ಲೋಕದ ಸಾರವನ್ನು ನಾವು ಅರಿತು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಕಾಣೋಣ ಎನ್ನುತ್ತಾ ನನ್ನ ಮಾತಿಗೆ ಅಲ್ಪ ವಿರಾಮವನ್ನು ನೀಡುತ್ತಿದ್ದೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.